ಹಾಯ್ ಹೆಲೋ ಎವ್ರಿವನ್, ಸಿಂಪಲಾಗಿ ಹಾಗೆ ಕ್ವಿಕ್ಕಾಗಿ ಮಟನ್ ದಮ್ ಬಿರಿಯಾನಿ ಮಾಡೋದು ಹೇಗಂತ ನೋಡ್ಕೊಂಡು ಬರೋಣ. ಹೊಸದಾಗಿ ಮಾಡ್ತಾ ಇರೋರಿಗೆ ಇದು ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ. ಮೊದಲಿಗೆ ನಾನಿಲ್ಲಿ ಒಂದು ಕಾಲು ಕೆ ಜಿಯಷ್ಟು ಮಟನ್ ಕಟ್ ಮಾಡಿ ಒಂದೆರಡು ಸಲ ವಾಶ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾವು ತೊಳ್ಕೊಂಡಿರೋಂಥ ಮಟನ್ನ ಕುಕ್ಕರ್ಗೆ ಹಾಕಿ ಅದಕ್ಕೆ ಉಪ್ಪು, ಅರಿಶಿನ ಪುಡಿ, ಒಂದು ಗ್ಲಾಸ್ ನೀರು ಹಾಕಬೇಕು. ನೆಕ್ಸ್ಟ್ ಅದನ್ನು ಮೂರು ವಿಷಲ್ ಮಾಡ್ಕೊಳ್ಳೋಣ ಮೀಡಿಯಮ್ ಫ್ಲೇಮಲ್ಲಿ. ನೆಕ್ಸ್ಟ್ ನಾವಿಲ್ಲಿ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪನ್ನು ವಾಶ್ ಮಾಡಿ ಜಾರಿಗೆ ಹಾಕ್ತಾಯಿದ್ದೀವಿ. ನಾವಿಲ್ಲಿ ಎರಡು ಕಟ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀವಿ. ಸೊ ಒಂದು ಕಪ್ಪು ಒಂದು ಕಟ್ಟು ಪುದೀನ ತೊಗೊಂಡಿದ್ದೀವಿ. ನೆಕ್ಸ್ಟ್ ಅದಕ್ಕೆ ಬೆಳ್ಳುಳ್ಳಿ ಒಂದು ಮೂರಿಂದ ನಾಲ್ಕು ಗೆಡ್ಡೆ ತೊಗೊಂಡಿದ್ದೀವಿ. ನೆಕ್ಸ್ಟು ಶುಂಠಿ, ನಾವು ಬೆಳ್ಳುಳ್ಳಿ ಒಂದು ಹಂಡ್ರೆಡ್ ಪರ್ಸೆಂಟ್ ತೊಗೊಂಡ್ರೆ ಶುಂಠಿನ ಒಂದು ಏಯ್ಟಿ ಪರ್ಸೆಂಟಷ್ಟು ತೊಗೋಬೇಕಾಗುತ್ತೆ. ಸೊ ನಾವಿಲ್ಲಿ ಒಂದು ಮೂರಿಂದ ನಾಲ್ಕು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಅದ್ರ ಮುಕ್ಕಾಲಷ್ಟು ನಾವು ಶುಂಠಿ ತಗೊಳ್ಳೋಣ. ನೆಕ್ಸ್ಟ್ ನಾವಿಲ್ಲಿ ಚಕ್ಕೆ ಒಂದು ಹತ್ತು ಪೀಸು, ಲವಂಗ ಒಂದು ಹತ್ತು ಪೀಸು, ಏಲಕ್ಕಿ ಒಂದು ಹತ್ತು, ಕಾಳು ಮೆಣಸು ಒಂದು ಹತ್ತು, ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ಸಪ್ರೇಟ್ ಎತ್ತಿಟ್ಕೊಳ್ಳೋಣ. ನೆಕ್ಸ್ಟು ನಾವಿಲ್ಲಿ ಒಂದು ಹತ್ತು ಟೊಮೊಟೊನ ವಾಶ್ ಮಾಡಿ ಸಣ್ಣ ಸಣ್ಣ ಸೈಜಲ್ಲಿ ತೊಗೊಂಡಿದ್ದೀನಿ. ಸೊ ಒಂದು ಹತ್ತು ಟೊಮ್ಯಾಟೊನ ವಾಶ್ ಮಾಡಿ ಕಟ್ ಮಾಡಿ ಸೊ ಅದನ್ನು ಕೂಡ ಜಾರ್ಗೆ ಹಾಕಿಬಿಟ್ಟು ನಾವು ಸಪ್ರೇಟು ಅದನ್ನು ಗ್ರೈಂಡ್ ಮಾಡಿ ಇಟ್ಕೊಳ್ಳೋಣ. ಜಸ್ಟ್ ತರಿ ತರಿಯಾಗಿ ಗ್ರೈಂಡ್ ಮಾಡಿದರೆ ಸಾಕು, ತುಂಬ ಏನು ಸ್ಮೂತಾಗಿ ನಾವು ಗ್ರೈಂಡ್ ಮಾಡೋದು ಬೇಡ. ನೆಕ್ಸ್ಟ್ ನಾನಿಲ್ಲಿ ಒಂದು ಲೋಟ ಗಮ್ಸಲೆ ರೈಸ್ ತೊಗೊಂಡಿದ್ದೀವಿ. ಸೊ ಯಾಕಂದರೆ ನಾವು ಗಮ್ಸಲೆ ರೈಸ್ ಯಾಕೆ ಯೂಸ್ ಮಾಡ್ತಿದ್ದೀವಿ ಅಂದರೆ ಅದು ತುಂಬ ಟೇಸ್ಟು ಮತ್ತು ಒಳ್ಳೆ ಫ್ಲೇವರ್ ಕೂಡ ನಮಗೆ ಕೊಡುತ್ತೆ. ಸೊ ನಾವಿಲ್ಲಿ ಒಂದು ಲೋಟ ಗಮ್ಸಲೆ ಹಾಕಿ ಇನ್ನು ಮೂರು ಲೋಟ ಜೀರಾ ರೈಸ್ ಹಾಕ್ತಾಯಿದ್ದೀವಿ. ಸೊ ಟೋಟಲ್ ನಾವಿಲ್ಲಿ ನಾಲ್ಕು ಲೋಟ ಹಾಕ್ತಾಯಿದ್ದೀವಿ. ಅಂದರೆ ಒನ್ ಕೆ ಜಿ ರೈಸಲ್ಲಿ ನಾವು ಬಿರಿಯಾನಿ ಮಾಡ್ತಾಯಿರೋ ಇದ್ದೀವಿ. ಸೊ ಹಾಗಾಗಿ ಇದನ್ನು ಸಫಿಷಿಯೆಂಟಾಗಿ ಒಂದು ಹತ್ತರಿಂದ ಹನ್ನೆರಡು ಜನ ತಿನ್ಬೋದು. ಸೊ ಸ್ವಲ್ಪ ಲಾರ್ಜ್ ಕ್ವಾಂಟಿಟಿಲೇ ನಾವು ಮಾಡ್ತಾಯಿದ್ದೀವಿ. ಸೊ ನೀವು ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿಲಿ ಸೊ ನಾನು ಹೇಳಿರೋಂಥ ಪ್ರೊಸೀಜರಲ್ಲಿ ನೀವು ಮಾಡಿದರೆ ಬಿರಿಯಾನಿ ತುಂಬಾ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ನಾವಿಲ್ಲಿ ಇನ್ನೊಂದು ಕಡೆ ಇನ್ನೊಂದು ಗ್ಯಾಸಿಗೆ ನೀರನ್ನ ಬಿಸಿ ಇಟ್ಕೊಳ್ತಾ ಇದ್ದೀವಿ. ಅದಕ್ಕೆ ಲವಂಗ, ಚಕ್ಕೆ, ಬಿರಿಯಾನಿ ಎಲೆ, ಆಮೇಲೆ ಶಾಯಿ ಜೀರಾ, ಒಂದು ಸ್ಪೂನ್ ತುಪ್ಪ, ಉಪ್ಪು, ಆಮೇಲೆ ಕೊತ್ತಂಬರಿ, ಪುದೀನ, ಆಮೇಲೆ ತೊಳೆದಿರೋ ಅಕ್ಕಿ ಎಲ್ಲ ಹಾಕಿಬಿಟ್ಟು ಬೇಯಕ್ಕಿಟ್ಕೊಳ್ಳೋಣ. ನೆಕ್ಸ್ಟು ನಾನಿಲ್ಲಿ ಒಂದು ಪಾತ್ರೆಗೆ ಒಗ್ಗರಣೆಗೆ ಒಂದು ಹತ್ತು ಸ್ಪೂನ್ ಎಣ್ಣೆ, ಒಂದು ಹತ್ತು ಸ್ಪೂನ್ ತುಪ್ಪ. ಸೊ ಕ್ವಾಂಟಿಟಿ ಜಾಸ್ತಿ ಮಾಡ್ತಾಯಿದ್ದೀವಲ್ಲ, ಸೊ ಸೊ ಕ್ವಾಂಟಿಟಿ ಕೂಡ ತುಪ್ಪ ಎಣ್ಣೆನೂ ಕೂಡ ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಏಳರಿಂದ ಎಂಟು ಈರುಳ್ಳಿ ಎಲ್ಲ ನೀಟಾಗಿ ಅದನ್ನು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಏಳರಿಂದ ಎಂಟು ಈರುಳ್ಳಿನ ನೀಟಾಗಿ ಸ್ಲೈಸ್ ಮಾಡಿಟ್ಕೊಂಡಿದ್ದೆ. ಅದನ್ನು ಕೂಡ ನೀಟಾಗಿ ಗೋಲ್ಡನ್ ಕಲರ್ ಫ್ರೈ ಮಾಡಬೇಕು. ತುಂಬ ಕಪ್ಪಾಗೋ ತನಕ ಫ್ರೈ ಮಾಡೋದು ಬೇಡ, ಜಸ್ಟು ಒಂದು ಗೋಲ್ಡನ್ ಕಲರ್ ಫ್ರೈ ಮಾಡಿದರೆ ಸಾಕು. ನಾವು ಈರುಳ್ಳಿನ ಎಷ್ಟು ನೀಟಾಗಿ ಮೀಡಿಯಮ್ ಫ್ಲೇಮಲ್ಲಿ ನಾವು ಫ್ರೈ ಮಾಡ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ಬಿರಿಯಾನಿ ಟೇಸ್ಟು. ಸೊ ನೆಕ್ಸ್ಟ್ ನಾವು ಗ್ರೈಂಡ್ ಮಾಡಿರೋ ಟೊಮ್ಯಾಟೊ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಅದನ್ನು ಬಾಡಿಸ್ಬೇಕಾಗುತ್ತೆ. ನೆಕ್ಸ್ಟ್ ಗ್ರೈಂಡ್ ಮಾಡಿರೋ ಇನ್ನೊಂದು ಮಸಾಲ ಕೂಡ ಅದಕ್ಕೆ ಹಾಕಿ ನೀಟಾಗಿ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡಬೇಕು. ಸೊ ಈ ಥರ ಸೊ ಗ್ರೈಂಡ್ ಮಾಡಿಟ್ಟಿರೋದು ಸಪ್ರೇಟ್ ಸಪ್ರೇಟಾಗಿ ಹಾಕ್ಕೊಂಡು ಒಂದು ಹಸಿ ಸ್ಮೆಲ್ ಹೋಗೋ ತನಕ ನೀಟಾಗಿ ಒಂದು ಐದರಿಂದ ಹತ್ತು ನಿಮಿಷ ಸೊ ನೀಟಾಗಿ ಈ ಥರ ಸ್ಪೂನಲ್ಲಿ ನಾವು ಬಾಡಿಸ್ಬೇಕಾಗುತ್ತೆ. ಸೊ ಇದು ನಾವು ಆ್ಯಕ್ಚುಲಿ ಟೊಮ್ಯಾಟೋನೇ ಸಪ್ರೇಟು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಿ. ಸೊ ಆಮೇಲೆ ಇದು ಪುದೀನ, ಕೊತ್ತಂಬರಿ, ಚಕ್ಕೆ ಲವಂಗ ಗ್ರೈಂಡ್ ಮಾಡಿಟ್ಕೊಂಡಿದ್ವಲ್ಲ ಅದು, ಮತ್ತು ಒಂದು ಐದರಿಂದ ಹತ್ತು ಗ್ರೀನ್ ಚಿಲ್ಲಿ ಹಾಕಿ, ಅರಿಶಿನ ಪುಡಿ, ಸೊ ರುಚಿಗೆ ತಕ್ಕಷ್ಟು ಉಪ್ಪು, ಸೊ ಫ್ಲೇವರಿಗೆ ಪಲಾವ್ ಎಲೆ ಒಂದೆರಡು ಹಾಕಿ, ಸೊ ಲೆಮನ್ ಒಂದು ಅರ್ಧ ಸ್ಲೈಸ್ ಹಾಕಿದರೆ ಸಾಕು. ಯಾಕಂದರೆ ನಾವಿಲ್ಲಿ ಟೊಮ್ಯಾಟೊ ಮತ್ತು ಮೊಸರು ಯೂಸ್ ಮಾಡ್ತಾಯಿದ್ದೀವಿ, ಒಂದು ಅರ್ಧ ಸ್ಲೈಸ್ ಹಾಕಿದರೆ ಸಾಕು. ಸೊ ನೆಕ್ಸ್ಟು ನಾವಿಲ್ಲಿ ರೈಸ್ ಬೆಂದಿದೆಯೋ ಇಲ್ವೋ ಅಂತ ನೋಡ್ಕೊಳ್ಳೋಣ. ಆಲ್ಮೋಸ್ಟ್ ರೈಸ್ ಬೆಂದಿದೆ, ಇದು ಫಿಫ್ಟಿ ಪರ್ಸೆಂಟ್ ಬಾಯ್ಲ್ ಆಗಿದ್ದರೆ ಸಾಕು. ನಾವು ಕೈಯಲ್ಲಿ ಪ್ರೆಸ್ ಮಾಡಿದರೆ ಜಸ್ಟ್ ಹಂಗೆ ಅದು ಕಟ್ಟಾಗಬೇಕು, ಅಷ್ಟು ರೈಸ್ ಬೆಂದಿದ್ರೆ ಸಾಕು. ಸೊ ಅದನ್ನು ನಾವು ಸ್ಟ್ರೈನರಲ್ಲಿ ಬಸ್ಕೊಂಡು ಸೊ ಮೊಸರು ಆ್ಯಡ್ ಮಾಡಬೇಕು. ನಾವಿಲ್ಲಿ ಅರ್ಧ ಲೀಟ್ರ್ ಪ್ಯಾಕೆಟ್ ಮೊಸರು ತೊಗೊಂಡಿದ್ದೀವಿ. ಸೊ ನಾವೇನು ಅರ್ಧ ಲೀಟ್ರು ಹಾಕೋದು ಬೇಡ, ಒಂದು ಮುಕ್ಕಾಲು ಭಾಗದಷ್ಟು ಮೊಸರು ನಾವು ಆ್ಯಡ್ ಮಾಡಿದರೆ ಸಾಕು. ನೆಕ್ಸ್ಟು ನಾವು ಆಗಲೇ ಮೂರು ವಿಷಲ್ ಮಾಡ್ಕೊಂಡಿರೋ ಮಟನ್ನ ನಾವು ಇದಕ್ಕೆ ಹಾಕೋಣ. ಸೊ ಆಲ್ಮೋಸ್ಟ್ ಮಟನ್ ಬೆಂದಿದ್ದರೆ ಒಂದು ಟ್ವೆಂಟಿ ಮಿನಿಟ್ಸ್ ಕುಕ್ ಮಾಡಿದರೆ ಸಾಕು. If not ಎಲ್ಲರೂ ಬೆಂದಿಲ್ಲ ಅಂದರೆ ಅದನ್ನು ನಾವು ಲಿಡ್ ಕ್ಲೋಸ್ ಮಾಡಿ ಮಟನ್ ಸಾಫ್ಟ್ ಆಗಿ ಅದು ಬೇಯೋ ತನಕ ನೀಟಾಗಿ ಬಾಯ್ಲ್ ಮಾಡಬೇಕು. ಸೊ ಖಾರದ ಪುಡಿ ನಾವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಆ್ಯಡ್ ಮಾಡಬೇಕು. ಯಾಕಂದರೆ ನಾವು ಪೆಪ್ಪರ್ ಹಾಕಿದ್ದೀವಿ ಮತ್ತು ಗ್ರೀನ್ ಚಿಲ್ಲಿನೂ ಹಾಕಿದ್ದೀವಿ. ಸೊ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೋಬೇಕು. ಟೋಟಲ್ ನಾಲ್ಕು ಗ್ಲಾಸಷ್ಟು ನೀರು ಹಾಕಿದರೆ ಸಾಕು. ಸೊ ಮಟನ್ ಬೆಂದಿರೋ ನೀರು ಮತ್ತು ಮೊಸರು ಹಾಕಿದಾಗ ನಮಗೆ ನೀರು ನೀರಿರುತ್ತಲ್ಲ ಅದು ಎಲ್ಲ ಟೋಟಲ್ ಓವರಾಲ್ ನಾಲ್ಕು ಗ್ಲಾಸ್ ನೀರು ಹಾಕಿದರೆ ಸಾಕು. ಆಲ್ಮೋಸ್ಟ್ ಇನ್ನೇನು ಅಕ್ಕಿನೂ ಫಿಫ್ಟಿ ಪರ್ಸೆಂಟ್ ಬಾಯ್ಲ್ ಆಗಿದೆ. ನೆಕ್ಸ್ಟ್ ಈ ಥರ ಅಕ್ಕಿನೆಲ್ಲ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಸೊ ಟೇಸ್ಟ್ ನೋಡಿ, ಉಪ್ಪು ಕಮ್ಮಿ ಆಗಿದ್ದರೆ ನೀವು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ.
ಸೊ ನಾವಿಲ್ಲಿ ದಮ್ ಬಿರಿಯಾನಿ ಮಾಡ್ತಾ ಇರೋದ್ರಿಂದ ದಮ್ ಮಾಡಲಿಕ್ಕೆ ಹಂಚಿಟ್ಟು ಅದ್ರ ಮೇಲೆ ಬಿರಿಯಾನಿ ಪಾತ್ರೆ ಇಟ್ಟು ಭಾರವಾಗಿರೋದನ್ನು ಇಡಬೇಕು. ಸೊ ನಾವಿಲ್ಲಿ ರೊಟ್ಟಿ ಮಿಷಿನ್ ಇಡ್ತಾ ಇದ್ದೀವಿ. ಮೀಡಿಯಮ್ ಫ್ಲೇಮಲ್ಲಿ ಒಂದು ಇಪ್ಪತ್ತು ನಿಮಿಷ ಕುಕ್ ಮಾಡಿ ಲಿಡ್ ಓಪನ್ ಮಾಡಿ ಸೊ ಎಷ್ಟು ಬೆಂದಿದೆ ಅಷ್ಟು ನೋಡಿಕೊಂಡು ಮತ್ತೆ ಒಂದು ಹದಿನೈದು ನಿಮಿಷ ಸಿಮ್ಮಲ್ಲಿ ಕುಕ್ ಮಾಡಿದರೆ ದಮ್ ಬಿರಿಯಾನಿ ರೆಡಿ. ನಾವಿಲ್ಲಿ ಯಾವುದೇ ಆರ್ಟಿಫಿಷಿಯಲ್ ಕಲರ್ ಯೂಸ್ ಮಾಡಿಲ್ಲ. ಎಷ್ಟು ಬಿಡಿ ಬಿಡಿಯಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿ ಬಂದಿತ್ತು. ಒಂದ್ಸಲ ಈ ಥರ ಟ್ರೈ ಮಾಡಿ. ಸೊ ಈ ರೆಸಿಪಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ವೆರಿ ಸಿಂಪಲಾಗಿ ಚಿಕನ್ ಚಾಪ್ಸ್ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ನಾನಿಲ್ಲಿ ಒನ್ ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಸೊ ಅದನ್ನು ಒಂದೆರಡು ಸಲ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಸೊ ಒಂದಿಲ್ಲಿ ಪ್ಯಾನ್ಗೆ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಸ್ಪೂನು ತುಪ್ಪ ಹಾಕಿದ್ದೀನಿ. ಸೊ ಚಿಕನ್ನು ವಾಶ್ ಮಾಡಿರೋಂಥ ಚಿಕನ್ನ ಅದಕ್ಕೆ ಆ್ಯಡ್ ಮಾಡಿ ರುಚಿಗೆ ಎಷ್ಟು ಬೇಕೋ ಅಷ್ಟು ನೀವು ಉಪ್ಪನ್ನು ಹಾಕಿಬಿಟ್ಟು ಅರಿಶಿನ ಪುಡಿ ಹಾಕಿ ಚಿಕನ್ನ ಒಂದು ಐದರಿಂದ ಹತ್ತು ನಿಮಿಷ ಫುಲ್ ಅದು ನೀರೆಲ್ಲ ಡ್ರೈ ಆಗೋ ತನಕ ಕುಕ್ ಮಾಡಿ ಲಿಡ್ ಕ್ಲೋಸ್ ಮಾಡಿ. ಆ್ಯಂಡ್ then next ನಾನಿಲ್ಲಿ ಜಾರ್ಗೆ ವ ಎರಡು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, so quantity one K G ಚಿಕನಿಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ. ಒಂದು ಆರರಿಂದ ಏಳು ಗ್ರೀನ್ ಚಿಲ್ಲಿ, ಸೊ ಟೊಮ್ಯಾಟೊನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಟೊಮ್ಯಾಟೊ, ಒಂದು ನಾಲ್ಕೈದು ಪೀಸ್ ಚಕ್ಕೆ, ಒಂದು ಎರಡು ಲವಂಗ, ಒಂದು ಏಳೆಂಟು ಪೆಪ್ಪರು, ಪುದೀನ ಮತ್ತು ಕೊತ್ತಂಬರಿ ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಪುದೀನ ಜಾಸ್ತಿ ಇರಲಿ ಕ್ವಾಂಟಿಟಿ, ಯಾಕೆಂದರೆ ಇದು ಪುದೀನ ಚಿಕನು, ಸೊ ಪುದೀನ ಸ್ವಲ್ಪ ಜಾಸ್ತಿ ಹಾಕಿ. ಸೊ ಅದನ್ನೆಲ್ಲ ನೀಟಾಗಿ ತರಿ ತರಿಯಾಗಿ ಗ್ರೈಂಡ್ ಮಾಡಿ ಅದಕ್ಕೆ ಆ್ಯಡ್ ಮಾಡಿ ಚಿಕನ್ಗೆ. ಸೊ ಎಲ್ಲ ಹಸಿ ಸ್ಮೆಲ್ ಹೋಗೋ ತನಕ ಒಂದು ಐದು ನಿಮಿಷ ಅದನ್ನು ಬಾಯ್ಲ್ ಮಾಡಿ, ಲಿಡ್ ಕ್ಲೋಸ್ ಮಾಡಬೇಡಿ, ಜಸ್ಟ್ ಹಾಗೆ ಓಪನ್ ಫ್ಲೇಮಲ್ಲಿ ಅದನ್ನು ಕುಕ್ ಮಾಡಬೇಕು. ಈ ಥರ ನೀಟಾಗಿ ಮಿಕ್ಸ್ ಮಾಡಿ ಕುಕ್ ಮಾಡಬೇಕು. ಆಲ್ಮೋಸ್ಟ್ ಇನ್ನೇನು ಆಗಿದೆ ಅನ್ನೋಷ್ಟೊತ್ತಿಗೆ ನಾವು ಅದಕ್ಕೆ ಒಂದೆರಡು ಸ್ಪೂನು ಕೊರಿಯಂಡರ್ ಪೌಡರ್ ಹಾಕಿ, ನಾನಿಲ್ಲಿ ಕಂಪ್ಲೀಟ್ ಒನ್ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಸೊ ಒಂದು ನಿಂಬೆಹಣ್ಣನ್ನ ನೀಟಾಗಿ ಹಿಂಡಿಬಿಟ್ಟು ಬೀಜ ಎಲ್ಲ ತೆಗೆದು ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಆಮೇಲೆ ಅದನ್ನು ಲಿಡ್ ಕ್ಲೋಸ್ ಮಾಡಿ ಜಸ್ಟ್ ಸಿಮ್ಮಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಜಸ್ಟ್ ಹಾಗೆ ಚಿಕನ್ ಸಾಫ್ಟ್ ಆಗಲಿ ಅಂತ ಹಾಗೆ ಜಸ್ಟ್ ಕುಕ್ ಮಾಡಿ. ವೆರಿ ಸಿಂಪಲಾಗಿರೋ ಗ್ರೀನ್ ಚಿಕನ್ ರೆಡಿ. ಟೈಮ್ ಇತ್ತು ಅಂತ ಬೆಣ್ಣೆ ಕೂಡ ಕಾಯಿಸಿ ತುಪ್ಪ ಮಾಡಿಟ್ಕೊಂಡೆ. ನಂದಿನಿ ಬ್ರ್ಯಾಂಡ್ ಬೆಣ್ಣೆ ತಂದಿದ್ದರು, ಅದನ್ನು ನೀಟಾಗಿ ನೀರಿಗೆ ಹಾಕಿ ಒಂದೆರಡು ಸಲ ವಾಶ್ ಮಾಡಿ ಸೊ ಕಾಯಕ್ಕಿಟ್ಟೆ. ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಆಗಿದೆ ಅಂದಾಗ ಅದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಮೆಂತ್ಯನ ಹುರಿದ್ಬಿಟ್ಟು ಪುಡಿ ಮಾಡಿಟ್ಕೊಂಡಿದ್ದೆ, ಅದೊಂದು ಅರ್ಧ ಸ್ಪೂನ್ ಹಾಕಿಬಿಟ್ಟು ಸಿಮ್ಮಲ್ಲಿಟ್ಟು ಒಂದು ಹತ್ತು ನಿಮಿಷ ನೀಟಾಗಿ ಅದನ್ನು ಕಾಯಿಸಿದರೆ ತುಪ್ಪ ರೆಡಿ ಆಗುತ್ತೆ. ಅದನ್ನು ನೀಟಾಗಿ ನಾನು ಅದನ್ನು ಸೋಸಿಬಿಟ್ಟು ಇಟ್ಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಮರಳು ಮರಳಾಗಿತ್ತು ತುಪ್ಪ. ಸೊ ನಾನು ತುಪ್ಪ ಕಾಯಿಸ್ಬೇಕಾದ್ರೆ ಜಸ್ಟು ಅರಿಶಿನ ಪುಡಿ, ವೀಳ್ಯದೆಲೆ, ವೀಳ್ಯದೆಲೆ ಇರಲಿಲ್ಲ, ಸೊ ಹಾಗಾಗಿ ನಾನು ಈ ಈ ಸಲ ವೀಳ್ಯದೆಲೆ ಹಾಕಲಿಲ್ಲ. ಮೆಂತ್ಯ ಪುಡಿ ಇವೆರಡೇ ಹಾಕಿಬಿಟ್ಟು ಕಾಯಿಸಿಟ್ಕೊಂಡಿದ್ದೀನಿ. ವೀಳ್ಯದೆಲೆ ಇದ್ದರೆ ನೀವು ವೀಳ್ಯದೆಲೆ ಹಾಕಿ ಹಾಕಿ ಕಾಯಿಸಿಟ್ಕೊಳ್ಳಿ. ಹೊಸದಾಗಿ ಮಾಡ್ತಾ ಇರೋರಿಗೆ ತುಂಬಾ ಯೂಸ್ಫುಲ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಆಗಿದ್ದರೆ ಈ ರೆಸಿಪಿನ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅದರಿಂದ ಅವ್ರಿಗೆ ಕೂಡ ಉಪಯೋಗ ಆಗುತ್ತೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you so much for watching.